ತುಕಾರಾಮ್ ಅಂತ ಮಂಗಳೂರವ. ಇಲ್ಲಿ ನನಗೆ ಇಲ್ಲಿ ಕೆಲಸ ಇತ್ತು ಅಂತ ಬಂದದ್ದು. ಊಟ ಮಾಡಿದೆ, ಹಸಿವಾಯ್ತು, ಊಟ ಮಾಡಿದೆ. ಎಂತ ಸುಖ ಇಲ್ಲ ಮಾರ್ರೆ ಊಟ ಇಲ್ಲಿ. ಊಟ ಮಾಡಿ ಆದ್ಮೇಲೆ ಒಂದು ಎಲೆ ಅಡಿಕೆ ತಿನ್ನುದು ನನ್ನೊಂದು ಅಭ್ಯಾಸ. ಒಂದು ನಿಮಿಷ. ಊಟ ಆದ್ಮೇಲೆ ಎಲೆ ಅಡಿಕೆ ತಿನ್ನುವುದು ಒಂದು ಅಭ್ಯಾಸ. ಹೌದು, ಅದು ಊಟದ್ದು ಇಲ್ಲಿ ಏನು ಸುಖ ಇಲ್ಲ. ಊಟ ಅಂದ್ರೆ ನಮ್ಮ ಮಂಗಳೂರದ್ದು ಮೀನುಂಟಲ್ಲ, ಮೀನಿನ ಕಜಿಪು ದೋಸೆ ತಿಂದ್ರೆ ಅದು ಗಮ್ಮತ್ತೇ ಬೇರೆ. ನಾನು ಎಲೆ ಅಡಿಕೆ ಹಾಕ್ತೀನಿ ಅಂತ ನೀವು ತಪ್ಪು ತಿಳ್ಕೋಬೇಡಿ. ನನ್ನ ಅಜ್ಜ ಕಲಿಸಿದ್ದು ನಂಗೆ. ಅವರು ಯಕ್ಷಗಾನದಲ್ಲಿ ಭಾಗವತ ಮಾಡ್ತಾ ಇದ್ರು. ಅದೇ ಭಾಗವತಿಕೆ ಮಾಡ್ತಾ ಇದ್ರು. ಸರಿ, ಏನೋ ಬಿಸಿ ಜಾಸ್ತಿ ಉಂಟು, ಕೂತ್ಕೊಳ್ಬೇಕು.
ಏನೇ ಹೇಳ್ರಲ್ಲ ಬಡೆತವ, ಮುದ್ದೆ ನಾಟಿ ಕೋಳಿ ಜೊತೆ ಬ್ಯಾಟಿಂಗ್ ಆಡ್ಬಿಟ್ಟು ಹೊಂಗೆ ಮರದ ಕೆಳಗಡೆ ಮಲ್ಕೊಂಡ್ಬಿಟ್ರೆ ಆ ಬ್ರಹ್ಮ ಬಂದ್ರೆ ಎದ್ದೇಳಕ್ಕಿಲ್ಲ. ತೃಪ್ತಿ ಆಯ್ತಪ್ಪ. ಒಂದ್ ಸ್ವಲ್ಪ ಕುತ್ಕೊಳ್ಳುವ. ಅತ್ತೆ ಮಗಳೇ ಫಿಲಂ ಬೊಮ್ಮ ಬೊಮ್ಮೆ. ಇವ್ನ್ಯಾರಪ್ಪ? ಪಕ್ಕದ ಮನೆ ನಿಂಗಿ ನೋಡ್ದಂಗ್ ನೋಡ್ತಾವನೆ. ಆಯ್ತು, ಮಾತಾಡ್ಸು. ಅಡ್ಬಿದೆ ಬುದ್ಧಿ, ಯಾವ ಊರ್ನವ್ರು?
ನಾನು ಮಂಗಳೂರು, ನೀವು?
ನಮ್ದ ಮಂಡ್ಯ ಕತೆ ಹೇಳಿ.
ವಾ, ಮಂಡ್ಯದವರ?
ಹೌದೌದು.
ಮೊನ್ನೆ ಅಂಬರೀಷ್ ಅವರು ಸತ್ತು.
ಅಯ್ಯೋ ಅಯ್ಯೋ, ಇಡೀ ಮಂಡ್ಯನ ದಾರಲ್ಲಿ ಹರಿದೋಯ್ತು ಸ್ವಾಮಿ, ಸ್ವಾಮಿ, ಅಯ್ಯೋ ಅಯ್ಯೋ.
ಓ ದೇವರೇ, ಪರವಾಗಿಲ್ಲ ಪರವಾಗಿಲ್ಲ. ನೀವು ಮಂಡ್ಯದಲ್ಲಿ ಎಂತ ಮಾಡುದು ನೀವು?
ನಾವ ಕಬ್ಬು ಕಬ್ಬು ಬೆಳಿತೀವಿ.
ಕಬ್ಬು?
ಹಾ.
ಓಹೋ ಹೋ ಹೋ, ಆಗಲಿ ಆಗಲಿ ಆಗಲಿ.
ನಾವು ಬೆಂಗಳೂರು ಮಾರಾಯ, ಇಡೀ ಬೆಂಗಳೂರು ಹುಡುಕ್ಯಾಡ್ರ ಒಂದ್ ಹಸಿ ಮೆಣಸಿನಕಾಯಿ ಸಿಗವಲ್ಲು, ಬ್ಯಾಡಗಿ ಮೆಣಸಿನಕಾಯಿ ಸಿಗವಲ್ಲು. ನಾನು ಹೆಂಡತಿಯರೇ ಉಳ್ಳಾಗಡ್ಡಿ ತೊಗೊಂಬಾ ಅಂತ ಹೇಳ. ಮಕ್ಕಳು ಉಳ್ಳಾಗಡ್ಡಿ ಕೊಡಂದ್ರ ಏನೇನೋ ಕೊಂಡೋದ್ ಬೇರೆ ಕೊಡಾಕತ್ತಾರ. ನಾ ಹಂಗ ಹೋದ್ರ ನನ್ನ ಹೆಂಡತಿ ಮನೆಗೆ ಹತ್ರ ಬಿಡಂಗಿಲ್ಲ, ಒಳಗೆ ಕರ್ಕೊಳಂಗಿಲ್ಲ. ಆದ್ರೂ ಏನಾರ ಹುಡುಕ್ಯಾಡನು, ಇಲ್ಲೆಲ್ಲೇ ಕೂತ್ ನೋಡೋನು, ಉಳ್ಳಾಗಡ್ಡಿ ಏನಾರ ಸಿಕ್ಕರ ತಗೊಂಡ್ ಹೋಗೋನು, ಇಲ್ಲಾರ ಬಡಿಗೆ ಎಡ್ತೀನು.
अरे अस्सलाम वालेकुम बाबू, सलाम वालेकुम बाबू, सलाम वालेकुम। अरे ನಮ್ದು देखो जी, ಬಿರಿಯಾನಿಗೆ ಮಾಡ್ಬಿಟ್ಟು ಸದ್ಯಕ್ಕೆ ಹೊಟ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದೆ. ಬಿರಿಯಾನಿಗೆ ನಮ್ಗೆ ಅಲ್ಲ, ನಮ್ಗೆ ಬೀಬಿ ಇಲ್ಲ, ಬೀಬಿಗೆ ನಮ್ಗೆ ಸದ್ಯಕ್ಕೆ ಹೊಡಿದ್ಬಿಡ್ತಾರೆ ಮಾಲೂಮ್. ರಾತ್ಗೆ ರಾತೋ ರಾತ್ ಸೋನೆ ಕೆ ವಕ್ತ್ ಇನ್ನೇ ಮೇರೆ ಕೋ ಐಸಾ ಮಾರ್ತಾ ಬಾ. क्या बोलेगा बा, अरे समझ में नहीं आ रहा बा. अरे तीनों जन बैठा इधर. अरे अस्सलाम वालेकुम जी, अस्सलाम वालेकुम. अरे इन्हें क्या बा ऐसा कर रहे हैं? क्या बा? ಏ, ನಮ್ದು ಹೆಸರು ಹೇಳ್ತೀನಿ ಕೇಳ್ರಪ್ಪ. ನನ್ನ ಹೆಸರು 100 ಅಹಮದ್, 100, ನೂರ್ ಅಹಮದ್, 100 ಅಹಮದ್ ಗೊತ್ತಾ? ಜ್ಯೂಸ್ ಕುಡಿತೀರಾ?
ಮಾಡಿ, ಕಸ ಸ್ವೀಪ್ ಮಾಡಿ, ಈಗ ಬ್ಯೂಟಿ ಪಾರ್ಲರ್ ಹೋಗಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು.
ಪಾಪ. ಅಲ್ಲ, ಇವಳು ಜಿಮ್ಮಿಗೆ ಹೋಗುದು ಮರ್ತೋಯ್ತಾ ಅಂತಲ್ವಾ?
ಜಾಗ ಬಿಟ್ಟಿಲ್ಲ. ನಮ್ ಬೆಂಗಳೂರಲ್ಲಿ ಇಷ್ಟು ಜನ ಕೂತ್ಬಿಟ್ರೆ ಏನ್ ಮಾಡೋದು ನಾವು ಬೆಂಗಳೂರು?
ನಮಸ್ಕಾರ ತಾಯಿ, ನಮಸ್ಕಾರ ನಮಸ್ಕಾರ.
ए रुको बा, इधर अच्छा माल आ रहा है, आ जाओ जी।
ಅಕ್ಕ ಸೊಲೆಟ್ರಿ ಅಕ್ಕ. ಫೇಸ್ ವೈಸ್ ಮಾಡ್ರಪ್ಪ.
ನಮಸ್ಕಾರ ತಾಯಿ. ಯಾವ ಊರ್ನವರು?
ನಂದ ಬ್ಯಾಂಗ್ಳೂರ್, UB city, you know.
ಎಂತ ಸಿಟಿ? ಅದೆಂತ ಮಾರ್ರೆ UB city?
ಅದು ಯುಪಿಗೆ ಅಲ್ಲ, ಯುಪಿಗೆ ಅಲ್ಲ, ಯುಪಿಗೆ ಸಿಟಿಗೆ ಅಲ್ಲ, ಅಲ್ಲಿ ಯುಪಿ.
ಓ, ನಮಗೆ ಮಂಗಳೂರಲ್ಲಿ UB ಅಂದ್ರೆ ಇದು ಮಾಡು.
ಎಂತ UB ಗಿಬಿ ಓ ಮಾರ, ಎಲ್ಲಿ UB ತಂದಿ? ನಮ್ಗೆ IB ಅಟ್ಟ ಗೊತ್ತು, UB ಎಲ್ಲಿ? UB ಗಿಬಿ ಎಲ್ಲಿ ತಂದಿರಿ? ನಮ್ಮ ಉತ್ತರ ಕರ್ನಾಟಕ ಬರ್ರಿ. UB ಗಿಬಿ ಎಲ್ಲಿ ಬಿಟ್ರಿ? ನಮ್ಮ ಉತ್ತರ ಕರ್ನಾಟಕ ಬರ್ರಿ. ನಮ್ಮಂತ ಫಲ ಬೆಳಿ ಹವಾಮಾನ ಎಲ್ಲಿ ಕಂಡ್ರಿ ಮಾರಾಯ?
ಲೇ, ಅಮ್ಮಿಕಂಡ್ ಕೂತಿರ್ಲ ಲೇ.
ನಮ್ ಕಡೆ ಆದ್ರೆ ಏನ್ ಕಂಡಿರಿ? ನಮ್ ಕಡೆ ಆದ್ರೆ ಶೇಂಗಾ ಚಟ್ನಿ.
ಏಯ್, ಕುತ್ಕೊಳ್ಳ ನೀನು. ಏನ್ ಮಾತಾಡ್ತೀಯ ನೀನು?
ನಾನು ಹೇಳ್ತೀನಿ ಹೇಳು.
ಹೇಳು.
ನಮ್ ಕಡೆ ಆದ್ರೆ ಅಚ್ಚ ಖಾರದ ಪುಡಿ, ಹಸಿ ಚಟ್ನಿ, ಉಳ್ಳಾಗಡ್ಡಿ, ಜೋಳದ ರೊಟ್ಟಿ ಹಾಕಿ ಕೊಡಿದ್ರೆ ಏನಂತಿ?
ಹಾ. ಹ್ಮ್.
ಆದ್ರೆ ಈ ಬೆಂಗಳೂರಾಗ ಇಲ್ಲಿ ಸಿಗತ್ತ? ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾರಿ.
अरे अम्मा,
ಜೈ ಉತ್ತರ ಕರ್ನಾಟಕ.
ಏ, ಅಮಿಕಂಡಿರ್ಲ, ಕಂಡಿದೀನಿ. ನಮ್ ಕಬ್ಬನ್ ಬೆಳೆಗಿಂತ ನಿಮ್ಮ ಬೆಳೆ ಶ್ರೇಷ್ಠನೇ. ಕಾವೇರಿ ನೀರಷ್ಟು ನಿಮ್ದು,
ಏನು?
ಕಾವೇರಿ ನೀರಷ್ಟು ನಿಮ್ದು ಒಳ್ಳೆ ನೀರೇ.
ए बाबू, ए राजू, ए बाबू, ए बैठो जी तुम।
ಏನಾಗ್ಲಿ, ಮಂಡ್ಯ ಮಂಡ್ಯ ಗೌಡ್ರು. ಏಯ್,
ए, बा, ए इन्हें क्या बा, ऐसा लोगों मार दो इसको। अरे क्या बा, अरे नंबुಗೆ ಮಟನ್ಗೆ ಕಟ್ ಮಾಡ್ಲ ಅಂತಂದ್ರೆ ಇದೇ क्या बा, इन्हें क्या बा, ನಾಟಿ ಕೋಳಿಗೆ ಕಥಾ इन्हें कहीं इन्हें किधर से आया भाई, इन्हें ऐसा ऐसा लोगों मारता ना, बहुत मारता इसको।
ಏ ಬಾರ್ಲಾ.
ಭಯ್ಯ ದೇವರ, ನೀವೆಂತ ಇಂತೆಂತ ಮಾತಾಡೋದು?
ए, ಎಂತರ?
ನಮ್ಮ ಮಂಗಳೂರಲ್ಲಿ ಎಂತ ಇಲ್ವಾ?
ಇವನು ಯಾವ
ಮೀನುಂಟು, ಊಟ ಮೀನುಂಟು, ದೊಡ್ಡ ದೊಡ್ಡ ಮೀನುಂಟು, ಯಕ್ಷಗಾನ ಮತ್ತೆ ಕೋಲ ಎಲ್ಲ ಮತ್ತೆ ಮಂಗಳೂರಲ್ಲಿ ಎಂತ ಇಲ್ವಾ ಮತ್ತೆ? ದೊಡ್ಡ
Hey guys, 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 stop. Bangalore state capital. ಬೆಂಗಳೂರಲ್ಲಿ ರೆಸ್ಟೋರೆಂಟ್ಸ್ ಇದೆ, ಮಾಲ್ಸ್ ಇದೆ, ಪಾರ್ಕ್ಸ್ ಇದೆ. Bangalore is beautiful.
ಬಂಗುಡೆ ಉಂಟಾ, ಮೀನುಂಟಾ?
अरे इन्हें कौन बा, खाना पीना नहीं खाते रहे। अरे रुको बा, रुको रुको।
ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಾದರೂ ಮೇಲಲ್ಲ ಕೀಳಲ್ಲ. ಕರ್ನಾಟಕವೇ ಒಂದು ಸಮೃದ್ಧದ ರಾಜ್ಯ. ಭಾಷೆಗಳ ರೀತಿ ಬೇರೆ ಬೇರೆ ಇರಬಹುದು, ಅದನ್ನಾಡುವ ಜನಾಂಗವೂ ಬೇರೆ ಬೇರೆ ಇರಬಹುದು, ಸಾವಿರಾರು ಜಾತಿಗಳು ಇರಬಹುದು. ಆದ್ರೆ ನಾಡು ನುಡಿ ಅಂತ ಬಂದಾಗ ಎಲ್ಲ ಜಾತಿ ಮತಗಳನ್ನು ಮೆಟ್ಟಿ ನಾವೆಲ್ಲರೂ ಒಂದೇ ಅನ್ನುವ ಮನೋಭಾವವನ್ನು ತೋರಿಸಬೇಕು. ಭಾಷೆ ಅಂದ್ರೆ ಕನ್ನಡ, ನಾಡು ಅಂದ್ರೆ ಕರುನಾಡು.